ಭರವಸೆಯ ಆಟಗಾರ, ಮೋಸ್ಟ್ ಟ್ಯಾಲೆಂಟೆಡ್ ಕ್ರಿಕೆಟರ್ ಎಂದೇ ಗುರುತಿಸಿಕೊಂಡಿರುವ ಸರ್ಫರಾಜ್ ಖಾನ್ ಇದೀಗ ಸುದ್ದಿಯ ಕೇಂದ್ರ ಬಿಂದುವಾಗಿದ್ದಾರೆ. ಇದಕ್ಕಿಂತ ಮೊದಲು ಭಾರತದ ಹಿರಿಯ ವೇಗದ ಬೌಲರ್ ಮುಹಮ್ಮದ್ ಶಮಿ ಚರ್ಚೆಗೆ ಒಳಗಾಗಿದ್ದರು. ಅಕ್ಟೋಬರ್ ಮತ್ತು ನವೆಂಬರ್ನಲ್ಲಿ ಪ್ರವಾಸಿ ದಕ್ಷಿಣ ಆಫ್ರಿಕಾ ಎ ತಂಡದ ವಿರುದ್ಧ ಆಡಲಿರುವ ಭಾರತ ಎ ತಂಡಕ್ಕೆ ಸರ್ಫರಾಜ್ ಖಾನ್ ಅವರನ್ನು ಯಾಕೆ ಆಯ್ಕೆ ಮಾಡಿಲ್ಲ ಎಂಬ ಪ್ರಶ್ನೆ ಬಿರುಸಿನ ಚರ್ಚೆಗೆ ಕಾರಣವಾಗಿದೆ. ಖಾನ್ ಎಂಬ ಸರ್ನೇಮ್ ಆತನನ್ನು ಆಯ್ಕೆ ಮಾಡದೇ ಇರುವುದಕ್ಕೆ ಕಾರಣವಾ ಎಂದು ಕಾಂಗ್ರೆಸ್ನ ರಾಷ್ಟ್ರೀಯ ವಕ್ತಾರೆ ಶಮಾ ಮೊಹಮ್ಮದ್ ಪ್ರಶ್ನಿಸಿದ್ದಾರೆ. ಸಂಸದ ಓವೈಸಿ ಕೂಡ ಇಂಥದ್ದೇ ಪ್ರಶ್ನೆಯನ್ನೆತ್ತಿದ್ದಾರೆ. ಈ ನಡುವೆ bjp ರಂಗಕ್ಕಿಳಿದಿದೆ. ಕ್ರಿಕೆಟ್ಗೆ ಧಾರ್ಮಿಕ ಬಣ್ಣವನ್ನು ಬಳಿಬೇಡಿ ಎಂದು ಅದು ಆಗ್ರಹಿಸಿದೆ. ಆದರೆ ಭಾರತೀಯ ಕ್ರಿಕೆಟ್ ತಂಡದಲ್ಲಿ ಇತ್ತೀಚಿನ ದಿನಗಳಲ್ಲಿ ಆಗ್ತಾ ಇರುವ ಬದಲಾವಣೆಗಳನ್ನು ನೋಡಿದರೆ ಮತ್ತು ಆಟಗಾರರ ಹಾವಭಾವಗಳನ್ನು ಗಮನಿಸಿದರೆ ದಾಲ್ ಮೇ ಕುಚ್ ಕಾಲಾ ಹೈ ಎಂಬ ಅನುಮಾನ ಬಂದೇ ಬರುತ್ತೆ. ಅಷ್ಟಕ್ಕೂ ಈ ಸರ್ಫರಾಜ್ ಸಾಮಾನ್ಯ ಆಟಗಾರನಲ್ಲ, ಆಟಕ್ಕಾಗಿ ಸರ್ವವನ್ನು ಧಾರೆ ಎರೆಯುತ್ತಾ ಇರುವ ಪ್ರತಿಭೆ, ತನ್ನ ಬ್ಯಾಟ್ನಿಂದಲೇ ತನ್ನ ಅರ್ಹತೆಯನ್ನು ಸಾಬೀತುಪಡಿಸ್ತಾ ಇರುವ ಪ್ರತಿಭೆ. ದೇಶೀಯ ಕ್ರಿಕೆಟ್ನಲ್ಲಿ ಟನ್ ಗಟ್ಟಲೆ ರನ್ಗಳನ್ನು ಈತ ಗಳಿಸಿದ್ದಾನೆ. ಇತ್ತೀಚೆಗಷ್ಟೇ 17 ಕಿಲೋಗಳಷ್ಟು ತನ್ನ ದೇಹ ಭಾರವನ್ನು ಕಡಿಮೆಗೊಳಿಸಿ ಗಮನ ಸೆಳೆದಿದ್ದ. ಏಕೆ ಈತನನ್ನು ಆಯ್ಕೆ ಮಾಡಿಲ್ಲ ಎಂದು ಪ್ರಶ್ನಿಸುವವರಿಗೆ ಬೇಕಾಗುವಷ್ಟು ಆಧಾರಗಳನ್ನು ಈತ ತನ್ನ ಬ್ಯಾಟ್ನ ಮೂಲಕ ಈಗಾಗಲೇ ಒದಗಿಸಿದ್ದಾನೆ. ಆ ಬಗ್ಗೆ ಹೇಳ್ತೇನೆ. ಗೌತಮ್ ಗಂಭೀರ್ ಕೋಚ್ ಆಗಿ ಆಗಮಿಸಿದ ಬಳಿಕ ಮತ್ತು ಅಜಿತ್ ಅಗರ್ಕರ್ ಆಯ್ಕೆ ಮಂಡಳಿಯ ಮುಖ್ಯಸ್ಥರಾದ ಬಳಿಕ ಆಗಿರುವ ಬದಲಾವಣೆಗಳನ್ನು ಹೇಳ್ತೇನೆ. ನಿಮ್ಮ ಬೆಂಬಲದಿಂದಲೇ ನಾವು ಈ ಹಂತಕ್ಕೆ ಬೆಳೆದಿದ್ದೇವೆ. ನಮಗೆ ಇನ್ನಷ್ಟು ಬೆಳಿಬೇಕಾಗಿದೆ, ಇನ್ನಷ್ಟು ಸತ್ಯ ಸುದ್ದಿಯನ್ನು ನಿಮ್ಮ ಜೊತೆ ಹಂಚಿಕೊಳ್ಳಬೇಕಾಗಿದೆ. ಆದ್ದರಿಂದ sanmarga news ಚಾನೆಲನ್ನು ಸಬ್ಸ್ಕ್ರೈಬ್ ಮಾಡುವ ಮೂಲಕ ಮತ್ತು sanmarga news ಚಾನೆಲ್ನ ಎಲ್ಲ ಕಾರ್ಯಕ್ರಮವನ್ನು ನಿಮ್ಮವರು, ನಿಮ್ಮ ಕುಟುಂಬಿಕರು ಮತ್ತು ಗೆಳೆಯರೊಂದಿಗೆ ಹಂಚಿಕೊಂಡು ಅವರಲ್ಲೂ ಸಬ್ಸ್ಕ್ರೈಬ್ ಮಾಡುವಂತೆ ವಿನಂತಿಸುವ ಮೂಲಕ ನಮ್ಮನ್ನು ಬೆಂಬಲಿಸಿ. ವೀಕ್ಷಕರೇ, ಇದು ಎಡಿಟರ್ಸ್ ಪಿಕ್. 2021-22 ರಣಜಿ ಪಂದ್ಯಾಟದಲ್ಲಿ ಈ ಸರ್ಫರಾಜ್ ಖಾನ್ ಒಟ್ಟು 9 ಇನ್ನಿಂಗ್ಸಿನಿಂದ 982 ರನ್ ಗಳಿಸಿದ್ದಾರೆ. ಸರಾಸರಿ 122. 2022-23ರ 9 ಇನ್ನಿಂಗ್ಸಿನಿಂದ 556 ರನ್ ಗಳಿಸಿದ್ದಾರೆ. ಸರಾಸರಿ 92. 2023-24ರಲ್ಲಿ ಒಟ್ಟು 5 ಇನ್ನಿಂಗ್ಸ್ ಆಡಿದ್ದಾರೆ, 200 ರನ್ ಗಳಿಸಿದ್ದಾರೆ, ಸರಾಸರಿ 50. ಇದೇ ಆಗಸ್ಟ್ನಲ್ಲಿ ನಡೆದ ಬುಚ್ಚಿಬಾಬು ಟೂರ್ನಿಯಲ್ಲೂ ಈ ಸರ್ಫರಾಜ್ ಖಾನ್ ಆಡಿದ್ರು. TNCA 11 ವಿರುದ್ಧ ನಡೆದ ಪ್ರಥಮ ಪಂದ್ಯದಲ್ಲಿ ಈತ ಕ್ರೀಸಿಗೆ ಆಗಮಿಸುವಾಗ ಮುಂಬೈ ತಂಡ 98 ರನ್ನಿಗೆ 3 ವಿಕೆಟ್ಗಳನ್ನು ಕಳೆದುಕೊಂಡಿತ್ತು. ಆ ಬಳಿಕ 138 ಎಸೆತಗಳಲ್ಲಿ 114 ರನ್ ಗಳಿಸಿ ಅಮೋಘ ಪ್ರದರ್ಶನ ನೀಡಿದ. ಮುಂದಿನ ಪಂದ್ಯ ಹರಿಯಾಣದ ವಿರುದ್ಧ. ಇಲ್ಲೂ ಈತ ಕ್ರೀಸಿಗೆ ಬರುವಾಗ ಮುಂಬೈ ತಂಡ 84 ರನ್ನಿಗೆ 4 ವಿಕೆಟ್ಗಳನ್ನು ಕಳೆದುಕೊಂಡಿತ್ತು. ಆ ಬಳಿಕ ಒಂಟಿಯಾಗಿ ತಂಡದ ನೆರವಿಗೆ ನಿಂತ ಸರ್ಫರಾಜ್ ಖಾನ್ 111 ಎಸೆತಗಳಲ್ಲಿ 112 ರನ್ ಗಳಿಸಿ ತಂಡದ ಗೆಲುವಿಗೆ ಕಾರಣನಾಗಿದ್ದ. ತಿಂಗಳ ಹಿಂದೆ ಇಂಗ್ಲೆಂಡ್ಗೆ ಹೋದ ಭಾರತೀಯ ಟೆಸ್ಟ್ ಕ್ರಿಕೆಟ್ ತಂಡದಲ್ಲಿ ಸರ್ಫರಾಜ್ ಖಾನ್ಗೆ ಸ್ಥಾನ ಸಿಕ್ಕಿರಲಿಲ್ಲ.
ಭಾರತೀಯ ತಂಡ ಇಂಗ್ಲೆಂಡ್ಗೆ ಹೋಗೋದಕ್ಕಿಂತ ಮೊದಲೇ ಭಾರತ ಎ ತಂಡವನ್ನು ಕ್ರಿಕೆಟ್ ಮಂಡಳಿ ಇಂಗ್ಲೆಂಡ್ಗೆ ಕಳುಹಿಸಿತ್ತು. ಅದರಲ್ಲಿ ಸರ್ಫರಾಜ್ ಖಾನ್ ಇದ್ರು. ಈ ತಂಡ ಇಂಗ್ಲೆಂಡ್ ಲಯನ್ಸ್ ಸಹಿತ ವಿವಿಧ ಕೌಂಟಿ ತಂಡಗಳ ವಿರುದ್ಧ ಕ್ರಿಕೆಟ್ ಆಡಿತ್ತು. ಲಯನ್ಸ್ ವಿರುದ್ಧ ಸರ್ಫರಾಜ್ ಖಾನ್ 92 ರನ್ ಬಾರಿಸಿದರು. ಆ ಬಳಿಕ ಭಾರತ ಎ ಮತ್ತು ಶುಭಮನ್ ಗಿಲ್ ನೇತೃತ್ವದ ಭಾರತೀಯ ಟೆಸ್ಟ್ ತಂಡದ ನಡುವೆ ಅಭ್ಯಾಸ ಪಂದ್ಯ ಇಂಗ್ಲೆಂಡಿನಲ್ಲಿ ನಡೆಯಿತು. ಭಾರತ ತಂಡದಲ್ಲಿ ಸಿರಾಜ್, ಬುಮ್ರಾ, ಪ್ರಸಿದ್ಧ ಕೃಷ್ಣ, ಜಡೇಜಾ ಸಹಿತ ಪ್ರಮುಖ ಬೌಲರ್ಗಳಿದ್ರು. ಇವರನ್ನು ಎದುರಿಸಿ ಕೇವಲ 76 ಎಸೆತಗಳಲ್ಲಿ ಇದೇ ಸರ್ಫರಾಜ್ ಖಾನ್ ಶತಕ ಬಾರಿಸಿದರು. ಹಾಗಿದ್ರೂ ಸರ್ಫರಾಜ್ ಖಾನ್ ಅವರನ್ನು ಇಂಗ್ಲೆಂಡಿನಲ್ಲಿ ಉಳಿಸದೆ ಭಾರತಕ್ಕೆ ಮರಳಿಸಿದ್ದೇಕೆ ಎಂದು ಆಗ ಮಾಜಿ ಕ್ರಿಕೆಟಿಗ ಆಕಾಶ್ ಚೋಪ್ರಾ ಪ್ರಶ್ನಿಸಿದರು. ಈ ಇಂಗ್ಲೆಂಡ್ ಪ್ರವಾಸಕ್ಕಿಂತ ಮೊದಲು ಭಾರತ ಕ್ರಿಕೆಟ್ ತಂಡ ಆಸ್ಟ್ರೇಲಿಯಾಕ್ಕೆ ಪ್ರಯಾಣಿಸಿತ್ತು. ಅಲ್ಲಿ 5 ಟೆಸ್ಟ್ಗಳನ್ನು ಆಡಿತ್ತು. ಸರ್ಫರಾಜ್ ಖಾನ್ ತಂಡದಲ್ಲಿದ್ದರೂ ಆತನನ್ನು ಆಡಿಸಿರಲಿಲ್ಲ. ಇದಾಗಿ ಭಾರತ ಕ್ರಿಕೆಟ್ ತಂಡ ಇಂಗ್ಲೆಂಡಿಗೆ ಪ್ರಯಾಣಿಸಿತ್ತು. ನಿಜವಾಗಿ ಈ ತಂಡದಲ್ಲಿ ಸರ್ಫರಾಜ್ ಇರಬೇಕಿತ್ತು. ಆಸ್ಟ್ರೇಲಿಯಾದಲ್ಲಿ ಒಂದೂ ಪಂದ್ಯವನ್ನು ಆಡಿಸದೆ ಆ ಬಳಿಕ ಏಕಾಏಕಿ ಇಂಗ್ಲೆಂಡ್ ತಂಡದಿಂದ ಕೈ ಬಿಡುವುದಕ್ಕೆ ಅರ್ಥವೇ ಇರಲಿಲ್ಲ. ಈಗಾಗಲೇ ಸರ್ಫರಾಜ್ ಖಾನ್ 6 ಟೆಸ್ಟ್ ಪಂದ್ಯಗಳಿಂದ 371 ರನ್ ಗಳಿಸಿದ್ದಾರೆ. ಈ ಹಿನ್ನೆಲೆಯಲ್ಲಿಯೇ ಪ್ರಶ್ನೆಗಳು ಎದ್ದಿವೆ. ಭಾರತಕ್ಕೆ ಬರುವ ದಕ್ಷಿಣ ಆಫ್ರಿಕಾ ಎ ತಂಡದ ವಿರುದ್ಧ ಭಾರತ ಎ ತಂಡಕ್ಕೆ ಯಾವ ಕಾರಣಕ್ಕಾಗಿ ಸರ್ಫರಾಜ್ ಖಾನ್ ಅವರನ್ನು ಆಯ್ಕೆ ಮಾಡಿಲ್ಲ ಎಂದು ಸೋಷಿಯಲ್ ಮೀಡಿಯಾದಲ್ಲೂ ಪ್ರಶ್ನಿಸಲಾಗ್ತಾ ಇದೆ. ಆತನ ಖಾನ್ ಎಂಬ ಸರ್ನೇಮ್ ಆಯ್ಕೆ ಮಂಡಳಿಗೆ ಸಮಸ್ಯೆ ತಂದೊಡ್ತಾ ಇದೆಯಾ ಎಂಬ ಅನುಮಾನವೂ ಕಾಡ್ತಾ ಇದೆ. ಇದಕ್ಕಿಂತ ಮೊದಲು ಬೌಲರ್ ಶಮಿ ಕೂಡ ಆಯ್ಕೆ ಮಂಡಳಿಯ ವಿರುದ್ಧ ಅಸಮಾಧಾನ ವ್ಯಕ್ತಪಡಿಸಿದರು. ಆಸ್ಟ್ರೇಲಿಯಾದ ವಿರುದ್ಧ ಈಗ ನಡೀತಾ ಇರುವ ಏಕದಿನ ತಂಡಕ್ಕೆ ತನ್ನನ್ನು ಆಯ್ಕೆ ಮಾಡದೇ ಇರುವುದಕ್ಕೆ ಅವರು ಕಾರಣಗಳನ್ನು ಕೇಳಿದರು. ಆಯ್ಕೆ ಮಂಡಳಿಯ ಮುಖ್ಯಸ್ಥ ಅಜಿತ್ ಅಗರ್ಕರ್ ಅವರು ತನ್ನ ಫಿಟ್ನೆಸ್ನ ಬಗ್ಗೆ ಪ್ರಶ್ನಿಸಿಯೇ ಇಲ್ಲ, ತನ್ನನ್ನು ಸಂಪರ್ಕಿಸಿಯೂ ಇಲ್ಲ ಎಂದು ದೂರಿಕೊಂಡಿದ್ದರು. ಅಲ್ಲದೆ ಬಂಗಾಳ ರಣಜಿ ತಂಡದಲ್ಲಿ ಆಡಿ ಒಟ್ಟು 7 ವಿಕೆಟ್ಗಳನ್ನು ಕಬಳಿಸಿ ತನ್ನ ಫಿಟ್ನೆಸ್ ಅನ್ನು ಸಾಬೀತುಪಡಿಸಿದರು. ಇತ್ತೀಚೆಗೆ ದುಬೈಯಲ್ಲಿ ನಡೆದ ಏಷ್ಯಾ ಕಪ್ ಕ್ರಿಕೆಟ್ ಪಂದ್ಯದಲ್ಲಿ ಭಾರತೀಯ ಕ್ರಿಕೆಟ್ ತಂಡ ವರ್ತಿಸಿದ ರೀತಿ ಚರ್ಚೆಗೆ ಒಳಗಾಗಿತ್ತು. ಭಾರತೀಯ ಆಟಗಾರರು ರಾಜಕೀಯ ಸೂಚನೆಯಂತೆ ವರ್ತಿಸ್ತಾ ಇದ್ದಾರೆ ಎಂಬ ಆರೋಪ ಕೇಳಿಬಂದಿತ್ತು. ಭಾರತೀಯ ಆಟಗಾರರು ಪಾಕ್ ಆಟಗಾರರಿಗೆ ಹ್ಯಾಂಡ್ಶೇಕ್ ಮಾಡಿರಲಿಲ್ಲ. ಅಷ್ಟೇ ಅಲ್ಲ, ಪ್ರಧಾನಿ ನರೇಂದ್ರ modi ಅವರು ಬ್ಯಾಟ್ ಬೀಸಿದಂಥ ಅನುಭವ ನನಗಾಯಿತು ಎಂದು ಫೈನಲ್ ಗೆಲುವಿನ ಬಳಿಕ ಸೂರ್ಯಕುಮಾರ್ ಯಾದವ್ ಪ್ರತಿಕ್ರಿಯಿಸಿದರು. ಅಂತೂ ಭಾರತೀಯ ಕ್ರಿಕೆಟ್ ಕೆಟ್ಟ ಕಾರಣಕ್ಕಾಗಿ ಸುದ್ದಿಯಲ್ಲಿದೆ. ಧಾರ್ಮಿಕ ತಾರತಮ್ಯ ನಡೀತಾ ಇದೆಯಾ ಮತ್ತು ರಾಜಕೀಯವು ಆಟಗಾರರ ಆಯ್ಕೆಯಲ್ಲಿ ಮತ್ತು ವರ್ತನೆಯಲ್ಲಿ ಪ್ರಭಾವ ಬೀರ್ತಾ ಇದೆಯಾ ಅನ್ನುವ ಅನುಮಾನ ಬಲವಾಗತೊಡಗಿದೆ. ಸರ್ಫರಾಜ್ ಖಾನ್ ಮತ್ತು ಮುಹಮ್ಮದ್ ಶಮಿ ಅವರ ಪ್ರಕರಣವು ಈ ಚರ್ಚೆಗೆ ಇನ್ನಷ್ಟು ಬಲವನ್ನು ಒದಗಿಸಿದೆ.
ಸ್ನೇಹಿತರೆ, ನಿಮ್ಮ ಅದ್ಭುತ ಬೆಂಬಲದಿಂದ sanmarga news channel ಈಗ 2 ಲಕ್ಷ ಸಬ್ಸ್ಕ್ರೈಬರ್ಗಳನ್ನು ದಾಟಿದೆ. ಇದು ನಮ್ಮ ಯಶಸ್ಸಲ್ಲ, ಇದು ನಿಮ್ಮ ಯಶಸ್ಸು. ನಮ್ಮ ಮುಂದಿನ ಗುರಿ 4 ಲಕ್ಷ. ಇದು ಕಷ್ಟವಲ್ಲ. ನೀವು ಮಾಡಬೇಕಾದದ್ದು ಸಿಂಪಲ್. ನೀವು sanmarga news channel ವಿಡಿಯೋವನ್ನ ನಿಮ್ಮ ಸ್ನೇಹಿತರಿಗೆ, ಕುಟುಂಬದವರೊಂದಿಗೆ ಹಂಚಿಕೊಳ್ಳಿ ಮತ್ತು ಅವರಲ್ಲೂ ಸಬ್ಸ್ಕ್ರೈಬ್ ಮಾಡಲು ಹೇಳಿ. ನೀವು ಶಕ್ತಿಯನ್ನು ಕೊಡಿ, ನಾವು ನಿಖರ ಸುದ್ದಿ ಕೊಡ್ತೇವೆ. ಧನ್ಯವಾದಗಳು.